ಒಂದು ಕಾಲದಲ್ಲಿ ಸಹ್ಯಾದ್ರಿಯ ಅಡಿವನದ ಬಳಿಯಲ್ಲಿರುವ ರಾಮಪುರ ಎಂಬ ಚಿಕ್ಕ ಹಳ್ಳಿಯಿತ್ತು. ಮುಂಜಾನೆ ಅಂಗಳದಲ್ಲಿ ಸುಂದರವಾದ ಸೂರ್ಯನ ಬೆಳಕು ಮೂಡುತ್ತಿತ್ತು. 16 ವರ್ಷದ ಹುಡುಗಿ ಸುಧಾ ಮನೆಯ ಹೊರಗೆ ನೆಲಗುಡಿಸುತ್ತಿದ್ದಳು. ಅವಳು ಇನ್ನೂ ನಿದ್ದೆಗಣ್ಣಿನಲ್ಲಿದ್ದಳು. ಆದರೂ ಅವಳು ಮನೆಯ ಎಲ್ಲಾ ಕೆಲಸ ಮಾಡುತ್ತಿದ್ದಳು. ಅಷ್ಟರಲ್ಲಿ ಮನೆಯ ಒಳಗಿನಿಂದ ಒಂದು ಕರ್ಕಶ ಧ್ವನಿ ಬಂತು.
ಸುಧಾ, ಓ ಸುಧಾ, ಇನ್ನೂ ಕೆಲಸ ಮುಗಿದಿಲ್ಲವೇ? ಎಷ್ಟು ಹೊತ್ತು ಮಾಡುತ್ತೀಯಾ? ಬೇಗ ಬೇಗನೆ ಮಾಡು.
ಅವಳ ತಾಯಿ ಇನ್ನೂ ಅವಳನ್ನು ಪದೇ ಪದೇ ಕೆಣಕುತ್ತಿದ್ದಳು. ಶಾಂತಿ ಹೊರಗೆ ಬಂದಳು. ಕೈಯಲ್ಲಿ ಒಂದು ಚೀಲ ಇತ್ತು ಮತ್ತು ಮುಖದಲ್ಲಿ ಕೋಪ.
ಹೋಗಿ ಬಾವಿಯಿಂದ ನೀರು ತೆಗೆದುಕೊಂಡು ಬಾ. ಮತ್ತೆ ಬಾಕಿ ಎಲ್ಲ ಕೆಲಸ ಮಾಡು. ನಾನು ನಿನಗೆ ಪದೇ ಪದೇ ಹೇಳಬೇಕೇ?
ಆಯ್ತು ಅಮ್ಮ, ನಾನು ಈಗಲೇ ಹೋಗುತ್ತೇನೆ.
ಸುಧಾ ಬಿಂದಿಗೆ ತೆಗೆದುಕೊಂಡು ನೀರು ತರಲು ಹೋದಳು ಮತ್ತು ಅವಳ ತಂಗಿ ಮನೆಯಲ್ಲಿ ಕೂತು ಬಿಸಿ ಬಿಸಿ ಹಾಲು ಕುಡಿಯುತ್ತಿದ್ದಳು. ಸುಧಾ ಹೋಗಿ ಬಾವಿಯನ್ನು ತಲುಪಿದಳು ಮತ್ತೆ ನೀರು ತುಂಬಿಕೊಂಡಳು. ಅಲ್ಲಿನ ವಾತಾವರಣ ತುಂಬಾ ಚೆನ್ನಾಗಿತ್ತು, ಆದ್ರೆ ಅವಳ ಮನಸ್ಸು ದುಃಖದಿಂದ ತುಂಬಿತ್ತು. ಅಷ್ಟರಲ್ಲಿ ನೆರೆಹೊರೆಯ ಒಬ್ಬ ಅಜ್ಜಿ ಬಂದರು.
ಸುಧಾ, ನನ್ನ ಮಗಳೇ, ಇಷ್ಟು ಬೇಗ ನೀರು ತರಲು ಏಕೆ ಬಂದೆ?
ನಾನೇನು ಮಾಡಲಿ ಅಜ್ಜಿ? ನನ್ನಮ್ಮ ಹೇಳಿದರೆ ನಾನು ಮಾಡಲೇಬೇಕು. ಆದರೆ ಅವಳು ನನ್ನ ತಂಗಿಗೆ ಏನೂ ಹೇಳುವುದಿಲ್ಲ.
ಅರೆ, ನಿಜವಾದ ಮಗಳು ಮತ್ತು ಮಲತಾಯಿಯ ನಡುವೆ ವ್ಯತ್ಯಾಸವಿದೆ. ನೀನು ಇದನ್ನು ಯಾವಾಗ ಅರ್ಥ ಮಾಡಿಕೊಳ್ಳುತ್ತೀಯಾ? ಆದರೆ ಚಿಂತಿಸಬೇಡ, ದೇವರು ಎಲ್ಲವನ್ನೂ ನೋಡುತ್ತಾ ಇರುತ್ತಾನೆ.
ಅಜ್ಜಿ, ನನ್ನ ತಾಯಿ ನನ್ನನ್ನು ತನ್ನ ಮಗಳೆಂದು ಪರಿಗಣಿಸಬೇಕೆಂದು ನಾನು ಬಯಸುತ್ತೇನೆ. ಒಂದು ದಿನ ಬಂದೇ ಬರುತ್ತದೆ, ನನ್ನನ್ನು ಮಗಳು ಎಂದು ಒಪ್ಪಿಕೊಳ್ಳುತ್ತಾಳೆ.
ಸುಧಾ ನೀರು ತೆಗೆದುಕೊಂಡು ಮನೆಗೆ ಹೊರಟಳು. ಮೊದಲೇ ತುಂಬಾ ತಡವಾಗಿತ್ತು. ಅವಳು ಮನೆಗೆ ತಲುಪಿದ ತಕ್ಷಣ ಶಾಂತಿ ಕೋಪದಿಂದ ಉಕ್ಕಿ ಹರಿಯುತ್ತಿದ್ದಳು.
ನೀನು ನೀರು ತರಲು ಹೋಗಿ ಇಷ್ಟು ಹೊತ್ತು ಏನು ಮಾಡುತ್ತಿದ್ದೆ? ಉಳಿದ ಕೆಲಸಗಳನ್ನು ಯಾರು ಮಾಡುತ್ತಾರೆ? ನಿನಗೆ ಕೆಲಸ ಮಾಡಲು ಮನಸ್ಸಿಲ್ಲ ಅಲ್ಲವೇ?
ಇಲ್ಲ ಅಮ್ಮ, ಈಗ ಬೇಗ ಬೇಗ ಕೆಲಸ ಮಾಡುತ್ತೇನೆ.
ಸುಧಾ ಬೇಗ ಬೇಗ ಕೆಲಸ ಮುಗಿಸಿ ಊಟಕ್ಕೆ ಬಂದಳು. ಅವಳಿಗೆ ಒಂದು ಹಳಸಿದ ರೊಟ್ಟಿ ಮತ್ತು ಸ್ವಲ್ಪ ಸಾಂಬಾರ್ ಹಾಕಿದಳು. ಅವಳ ತಂಗಿಯ ಮುಂದೆ ತುಪ್ಪ, ಜೋಳದ ರೊಟ್ಟಿ ಮತ್ತು ಸಿಹಿ ತಿಂಡಿಗಳು ಇದ್ದವು.
ಅಮ್ಮ, ನನಗೆ ಇನ್ನೂ ಸ್ವಲ್ಪ ಸಾಂಬಾರ್ ಹಾಕಮ್ಮ, ನನಗೆ ತುಂಬಾ ಹಸಿವಾಗಿದೆ.
ಇಲ್ಲಿಂದ ಎದ್ದು ಹೊರಗೆ ಹೋಗು. ನಿನಗೆ ಅಷ್ಟು ಹಾಕಿದ್ದೇ ಜಾಸ್ತಿ ಆಯಿತು. ಸರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ, ಊಟ ಬೇಕಂಟೆ.
ರಾಧಾ ಸದ್ದಿಲ್ಲದೆ ತನ್ನ ತಟ್ಟೆಯನ್ನು ಎತ್ತಿಕೊಂಡು ಒಂದು ಮೂಲೆಯಲ್ಲಿ ಹೋಗಿ ಅಳುತ್ತಾ ಕುಳಿತುಕೊಳ್ಳುತ್ತಾಳೆ. ಹಾಗೆ ರಾತ್ರಿ ಸಮಯದಲ್ಲಿ ಸುಧಾ ಚಂದ್ರನನ್ನು ನೋಡುತ್ತಾ ಮಾತನಾಡುತ್ತಿರುತ್ತಾಳೆ.
ತಂದೆ ಬದುಕಿದ್ದಾಗ ಎಲ್ಲವೂ ಚೆನ್ನಾಗಿತ್ತು. ಅಮ್ಮ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಅವರು ತೀರಿಕೊಂಡಾಗ ಎಲ್ಲವೂ ಬದಲಾಯಿತು. ಈಗ ನಾನು ಕೂಡ ಒಬ್ಬ ಮಗಳು ಎಂದು ಅಮ್ಮ ಏಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ?
ಓ ದೇವರೇ, ನಾನು ಈ ನೋವನ್ನು ಸಹಿಸಿಕೊಳ್ಳಲು ಮತ್ತು ಒಂದು ದಿನ ಏನಾದರೂ ಆಗಲು ನನಗೆ ಶಕ್ತಿ ಕೊಡು.
ಮರುದಿನ ಬೆಳಗ್ಗೆ ಸುಧಾ ಅಂಗಳದಲ್ಲಿ ಕಸ ಗುಡಿಸುತ್ತಾ ಇರುತ್ತಾಳೆ. ಶಾಂತಿ ಕೋಪದಿಂದ ಹೀಗೆ ಹೇಳುತ್ತಾಳೆ.
ಸುಧಾ, ಮನೆಯಲ್ಲಿ ನೀನು ಕೆಲಸ ಮಾಡಿದ್ದು ಸಾಕು. ಇಂದಿನಿಂದ ನೀನು ಹೊರಗೆ ಹೋಗಿ ಕೂಲಿ ಕೆಲಸ ಮಾಡು. ಇಲ್ಲವಾದರೆ ನಿನಗೆ ಊಟ ಕೊಡುವುದಿಲ್ಲ.
ಅಮ್ಮ, ನನಗೆ ಯಾರು ಕೆಲಸ ಕೊಡುತ್ತಾರೆ? ನನಗೆ ಕೇವಲ 16 ವರ್ಷ.
ಸುಮ್ಮನಿರು. ನಿನ್ನ ವಯಸ್ಸನ್ನು ಪರಿಗಣಿಸಲಾಗುವುದಿಲ್ಲ. ನಿನ್ನ ಕಠಿಣ ಪರಿಶ್ರಮವನ್ನು ಮಾತ್ರ ಪರಿಗಣಿಸಲಾಗುವುದು. ರಮೇಶ್ ಸೌಕಾರ್ ಅವರ ಜಮೀನಿಗೆ ಹೋಗಿ ಕೆಲಸ ಕೇಳು.
ಸುಧಾ ಸದ್ದಿಲ್ಲದೆ ಎದ್ದು ಹೊರಟಳು. ಅವಳ ಕಣ್ಣುಗಳಲ್ಲಿ ಭಯವಿತ್ತು. ಸುಧಾ ನಡೆದು ರಮೇಶ್ ಸೌಕಾರ್ ಅವರ ಜಮೀನನ್ನು ತಲುಪಿದಳು. ಅಲ್ಲಿ ಹಲವಾರು ಕೂಲಿಯವರು ಕೆಲಸ ಮಾಡುತ್ತಿದ್ದರು. ಸುಧಾ ನಿಧಾನವಾಗಿ ಹತ್ತಿರ ಬಂದಳು.
ಸೌಕಾರೇ, ನಮಸ್ಕಾರಗಳು. ನನಗೆ ಕೆಲಸ ಬೇಕು. ನಾನು ಏನು ಬೇಕಾದರೂ ಮಾಡುತ್ತೇನೆ.
ಓ ಮಗಳೇ, ನೀನು ಕೇವಲ ಮಗು. ಈ ಜಮೀನಿನ ಕೆಲಸ ನಿನ್ನ ಸಾಮರ್ಥ್ಯಕ್ಕೆ ಮೀರಿದ್ದು. ನೀನು ಹೋಗಿ ಓದಿಕೋ.
ನಿರಾಸೆಗೊಂಡ ಸುಧಾ ಹಳ್ಳಿಗೆ ಹಿಂತಿರುಗಿ ವ್ಯಾಪಾರಿಯ ಅಂಗಡಿಗೆ ಬರುತ್ತಾಳೆ.
ಅಣ್ಣ, ನಾನು ನಿಮ್ಮ ಅಂಗಡಿಯಲ್ಲಿ ಏನು ಕೆಲಸ ಬೇಕಾದರೂ ಮಾಡುತ್ತೇನೆ. ಗುಡಿಸುವುದು ಮತ್ತು ಒರೆಸುವುದು ಸಹ ಮಾಡುತ್ತೇನೆ. ನನಗೆ ಸ್ವಲ್ಪ ಕೆಲಸ ಕೊಡಿ.
ಕ್ಷಮಿಸು ಮಗಳೇ, ನಮ್ಮ ಅಂಗಡಿಯಲ್ಲಿ ಇರುವವರಿಗೆ ಕೆಲಸವಿಲ್ಲ. ನಿನಗೆ ಏನು ಕೆಲಸ ಕೊಡ್ಲಿ?
ಸುಧಾ ಸುಸ್ತಾಗಿ ಬರಿಗೈಯಲ್ಲಿ ಮನೆಗೆ ಹಿಂತಿರುಗುತ್ತಿದ್ದಳು. ಅವಳು ನಡೆಯುತ್ತಾ ಒಂದು ಮರದ ಕೆಳಗೆ ಕುಳಿತಳು. ಅವಳು ಕಣ್ಣು ಮುಚ್ಚಿ ತನ್ನ ತಂದೆಯನ್ನು ನೆನೆಸಿಕೊಂಡು ಕುಳಿತಿದ್ದಳು.
ಅಪ್ಪ, ನೀವು ಇಲ್ಲಿದ್ದಿದ್ದರೆ ನಾನು ಹೀಗೆ ಬೇರೆ ಅವರ ಮನೆ ಬಾಡಿಲಿಗೆ ಹೋಗಿ ಅಲೆದಾಡುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ನೀವು ನನ್ನನ್ನು ಏಕೆ ಬಿಟ್ಟು ಹೋದಿರಿ? ಈ ತಾಯಿ ಇನ್ನೂ ನನ್ನ ತಾಯಿಯಲ್ಲ.
ಎಂದು ಮನಸ್ಸಿನಲ್ಲೇ ಕೊರಗುತ್ತಾ ನಂತರ ಸುಧಾ ಎದ್ದು ಮನೆಗೆ ನಡೆದಳು. ಅವಳು ಮನೆಗೆ ಹೋದ ತಕ್ಷಣ ಶಾಂತಿ ಕಿರುಚಾಡುತ್ತಾಳೆ.
ನೀನು ಏನು ತಂದಿದ್ದೀಯಾ? ನೀನು ಒಂದು ಪೈಸೆಯನ್ನು ಗಳಿಸಿಲ್ಲ. ನಿನಗೆ ಯಾರೂ ಕೆಲಸ ಕೊಡಲಿಲ್ಲವೇ?
ಅಮ್ಮ, ನಾನು ತುಂಬಾ ಪ್ರಯತ್ನಿಸಿದೆ. ನಾನು ಚಿಕ್ಕವಳು ಎಂದು ಯಾರೂ ಕೆಲಸ ಕೊಡಲಿಲ್ಲ.
ಶಾಂತಿ ಅವಳಿಗೆ ಇನ್ನೂ ಕಟುವಾಗಿ ಬೈಯುತ್ತಾಳೆ. ಆದ್ದರಿಂದ ಸುಧಾ ಬೇಸರದಿಂದ ಹೊರಗೆ ಹೋಗುತ್ತಾಳೆ. ಅವಳು ನಡೆದುಕೊಂಡು ಬಹಳ ದೂರ ಬಂದಿರುತ್ತಾಳೆ. ಆಗ ಅವಳಿಗೆ ಒಂದು ಧ್ವನಿ ಕೇಳುತ್ತದೆ.
ಕಾಪಾಡಿ, ಕಾಪಾಡಿ! ಯಾರಾದರೂ ನನಗೆ ಸಹಾಯ ಮಾಡಿ, ನಾನು ಸಿಕ್ಕಿಬಿದ್ದಿದ್ದೇನೆ.
ಆಗ ಸುಧಾ ಹತ್ತಿರ ಹೋಗಿ ನೋಡುತ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೋಡಲು ಪಾರ್ಟ್ 2 ಎಂದು ಕಮೆಂಟ್ ಮಾಡಿ ಮತ್ತು ನಮ್ಮ SK Halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.